ಗ್ಯಾರಂಟಿ News ನಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಮ್ಮ ಮನದಾಳದ ಮಾತನ್ನ ಹಂಚಿಕೊಂಡಿದ್ದಾರೆ.
ಸರ್, ಇದು ಎರಡ್ ಸಾವಿರದ ಐದರಿಂದ ಸಿ ಪಿ ಎಡ್ ಅಂದರೆ ಒಂದರಿಂದ ಏಳನೇ ತರಗತಿ ಶಿಕ್ಷಕರು ಏನಿರಲ್ಲ ಸರ್, ಸುಮಾರು ಸಲ ಆರ್ಥಿಕ ಇಲಾಖೆ ಫೈಲ್ ಹೋಗಿ ವಾಪಸ್ ಬಂದಿದೆ ಸರ್. ಯಾಕಂದರೆ ಇದೊಂದು ದೊಡ್ಡ ದುರಂತ. ಎರಡು ಸಾವಿರದ ಐದರಿಂದ ಇಲ್ಲಿಯವರೆಗೆ ಫಿಸಿಕಲ್ ಎಜುಕೇಷನ್ ಶಿಕ್ಷಕರನ್ನ ತುಂಬಿಲ್ಲ sir, one to one to ಸೆವೆಂತ್ವರೆಗೆ. ಇನ್ನು ಎರಡು ಸಾವಿರದ ಹದಿನೈದರಿಂದ ಇಲ್ಲಿಯವರೆಗೆ ಹೈಸ್ಕೂಲ್ ದೈಹಿಕ ಶಿಕ್ಷಕರನ್ನ ತುಂಬಿಲ್ಲ, ಫಿಲಪ್ ಮಾಡಿಲ್ಲ ಸರ್. ನಮ್ಮ ದೇಶ ಒಲಿಂಪಿಕ್ಸಲ್ಲಿ ಮಿಡಲ್ ಮೇಲೆ ಬರಬೇಕು, ರ್ಯಾಂಕ್ ಬರಬೇಕು ಅಂತೇಳಿ ನಾವು ಬಯಸ್ತೀವಿ. ಆದರೆ ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಫಿಸಿಕಲ್ ಎಜುಕೇಷನ್ ಶಿಕ್ಷಕರ ಕೊರತೆ ಭಾಳಷ್ಟು ಇದೆ ಸರ್. ಇದನ್ನು ಹೇಳಲಿಕ್ಕೆ ನಾವು ನಿರೀಕ್ಷೆ ಮಾಡಲಿಕ್ಕೆ, ಊಹೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಅಷ್ಟೊಂದು ಫಿಸಿಕಲ್ ಎಜುಕೇಷನ್ ಕೊರತೆ ಇದೆ. ರಾಜ್ಯ ಸರ್ಕಾರಕ್ಕೆ ಆಲ್ರೆಡಿ ಸಾಕಷ್ಟು ಬಾರಿ ನಾವು ಮನವಿ ಮಾಡಿಕೊಂಡ್ರು ಸಹಿತ ಯಾವುದೇ ಸರ್ಕಾರ ಬಂದರೂ ಈ ದೈಹಿಕ ಶಿಕ್ಷಕರು ಬಹಳಷ್ಟು ಏನು ಪಾತ್ರ ತುಳಿತಕ್ಕೆ ಒಳಗಾಗ್ತಾ ಇದ್ದಾರೆ. ಮುಖ್ಯವಾಗಿ ಇಲ್ಲಿ ಮಕ್ಕಳು ಏನು ಪಾತ್ರ ಸಫರ್ ಆಗ್ತಾ ಇದ್ದಾರೆ ಸರ್. ಯಾಕಂದ್ರೆ ಮಕ್ಕಳು ಮಾನಸಿಕವಾಗಿ ಸದೃಢ ಇರ್ಬೇಕಂದ್ರೆ ಫಿಸಿಕಲಿ ಏನು ಪಾತ್ರ ಸದೃಢ ಇರ್ಬೇಕಾಗತ್ತೆ ಸರ್. ಬಟ್ ಇಲ್ಲಿ ಸರ್ಕಾರ ಉದ್ದೇಶಪೂರ್ವಕವಾಗಿ ನಮ್ಮಲ್ಲಿ ಆರ್ಥಿಕ ಸಮಸ್ಯೆ ಇದೆ, ಹಣಕಾಸಿನ ಸಮಸ್ಯೆ ಇದೆ ಅನ್ನುವಂಥ ಕಾರಣ ಇಟ್ಕೊಂಡು ಆ ಒಂದು ವರ್ಗ ಏನೈತಲ್ಲ ಸರ್, ಫಿಸಿಕಲಿ ದೈಹಿಕ ಶಿಕ್ಷಕರು ಏನೈತಲ್ಲ ಅದನ್ನೆಲ್ಲ ಏನು ಪಾತ್ರ ಮರ್ತು ಬಿಟ್ಟಿದೆ. ಮತ್ತೆ ಎಷ್ಟೋ ಬಾರಿ ಈಗ ಸರಿ ಸರಿ ಸರಿಸುಮಾರು ನಲವತ್ತು ಸಾವಿರಕ್ಕಿಂತ ಹೆಚ್ಚು ಅಭ್ಯರ್ಥಿಗಳು ಈ ದೈಹಿಕ ಶಿಕ್ಷಕರ ಅರ್ಹತೆಯನ್ನು ಪಡ್ಕೊಂಡು ಈ ಟ್ರೈನಿಂಗ್ ಅನ್ನು ಪಡ್ಕೊಂಡು ಕಾಯ್ತಾ ಇದ್ದಾರೆ. ಒಂದಿಷ್ಟು ಜನ ಸರ್ ಅವ್ರ ಏಜನ್ನು ಮುಗಿದು ಹೋಗ್ತಾ ಇದೆ. ಏನೈತಲ್ಲ ತಕ್ಷಣ ಆಗಬೇಕು. ಯಾಕಂದ್ರೆ ನಮ್ದು ನೇಪಾಳ ಮಾದರಿ ಆಗಬಾರ್ದು. ನಾನು ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ನಮ್ಮ ಆಸ್ಪಿರೆಂಟು ಏನಾದರೂ ಮನಸ್ಸು ಮಾಡಿದ್ರೆ ಸರ್, ನೇಪಾಳ ಅಲ್ಲ ಸರ್, ಅದಕ್ಕಿಂತ ದೊಡ್ಡ ಕ್ರಾಂತಿನ ನಾವು ಕರ್ನಾಟಕ ರಾಜ್ಯ ರಾಜ್ಯದಲ್ಲಿ ಮಾಡ್ಬೋದು. ಅಂತ ಒಂದು ವಿದ್ಯಾರ್ಥಿಗಳು ಅಷ್ಟು ಆಸ್ಪಿರೆಂಟು ತುಂಬ ರೊಚ್ಚಿಗೆ ಬಿಟ್ಟಾರೆ ಸರ್. ಒಂದು ಪ್ಲಾಟ್ಫಾರ್ಮ್ ಸಿಗ್ತಾ ಇಲ್ಲ. ಪ್ಲಾಟ್ಫಾರ್ಮ್ ಏನಾದರೂ ನಾವು ಒದಗಿಸಿ ಕೊಟ್ಟಿದ್ರೆ ಆದರೆ ಸೊ ಸರ್ಕಾರ ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ ಸರ್, ಆವಾಗ ನೀವು ಎಚ್ಚೆತ್ತುಕೊಳ್ಳೋಕ್ಕಿಂತ ಈಗ ಮುಂಚೆ ಏನಪ್ಪ ಅಂದ್ರೆ ಎಚ್ಚೆತ್ತುಕೊಳ್ಳಿ.